ನಮಸ್ತೆ, ಹೇಗಿದ್ದೀರಾ ಎಲ್ಲರೂ? Welcome to my live friends. Shivamogga ಬಂದಿದೆ, ಶಿವಮೊಗ್ಗ ಬಸ್ ಸ್ಟ್ಯಾಂಡು. ಕೆಲಸ ಇತ್ತು, ಹಾಗಾಗಿ ಬಂದಿದ್ದೆ. ಈಗ ಮುಗೀತು. ಬೇರೆ ಏನೋ ತಗೊಳೋದಿತ್ತು, ಕೆಲಸದ ಮೇಲೆ ಬಂದಿದೆ ಫ್ರೆಂಡ್ಸ್. ಏನು ಕೆಲಸ ಹೇಳ್ತೀನಿ, ಕಣ್ಣಿಂದು ಸಮಸ್ಯೆ ಆಗಿತ್ತು, ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ನನಗೆ, ತೋರ್ಸೋಣ ಅಂತ ಬಂದಿದ್ದೆ. ಸರಿ ಆಯಿತು, ಎಲ್ಲ ರೆಡಿ ಆಯಿತು. ಫಸ್ಟಿಗೂ ನನಗೆ ಸ್ವಲ್ಪ ಹಂಗಂಗೆ ಆಗ್ತಾಯಿತ್ತು, ಬಿಟ್ಟಿದ್ದೆ, ನೆಗ್ಲೆಕ್ಟ್ ಮಾಡಿದ್ದೆ ನಾನು ಸ್ವಲ್ಪ ಅದನ್ನ. ಹಂಗಾಗಿ ಬಂದೆ ಇವಾಗ ಶಿವಮೊಗ್ಗಕ್ಕೆ ಬಂದು ಟೆಸ್ಟ್ ಮಾಡಿಸಿ ಎಲ್ಲ ತೋರಿಸ್ದೆ. ಬಸ್ಸಲ್ಲಿ ಲೈವ್ ಮಾಡ್ತಾಯಿದ್ದೀನಿ. ನಮ್ಮ ಶಿವಮೊಗ್ಗ ಬಸ್ ಸ್ಟ್ಯಾಂಡು. ಮುಗೀತು ಇವಾಗ ಎಲ್ಲ ಕೆಲಸ ಮುಗಿದು ಜಸ್ಟ್ ಇವಾಗ ಹೊರಟಿದ್ದೀನಿ, ಚನ್ನಗಿರಿಗೆ ಹೋಗ್ತಾ ಇದ್ದೀನಿ. ಬೇರೆ ಕೆಲಸದ ಮೇಲೆ ಬಂದಿದ್ದೆ, ಸ್ವಲ್ಪ ತಗೊಳೋದಿತ್ತು, ಪರ್ಚೇಸ್ ಮಾಡೋದಿತ್ತು, ಸ್ವಲ್ಪ ಬೇರೆ ಏನೋ ಸಮಸ್ಯೆ ಏನೋ ತಗೊಳೋದಿತ್ತು, ಮತ್ತು ಬೇರೆ ಬೇರೆ ಕೆಲಸಗಳಿದ್ವು. ಆಮೇಲೆ ನಾನು ಸ್ವಲ್ಪ ಇದ್ರದ್ದು ಸ್ಪೆಕ್ಟು ತಗೊಳೋದಿತ್ತು, ಬಟ್ ಹೊಸ ಸ್ಪೆಕ್ಟ್ ತಗೊಳೋದಿತ್ತು. ಸ್ಪೆಕ್ಟು ತಗೊಂಡೆ, ಹೊಸ ಸ್ಪೆಕ್ಟು ಮಾಡಿಸ್ದೆ ಇದನ್ನ ರೆಡಿ. ಶಿವಮೊಗ್ಗದಲ್ಲೆಲ್ಲ ಕೆಲಸ ಮುಗೀತು. ಇವಾಗ ಊಟ ಮಾಡಿದ್ವಿ, ಊಟ ಮಾಡಿ ಮಧ್ಯಾಹ್ನ ಊಟ ಆಗಿತ್ತು. ಈಗ ಕಾಫಿ ಕುಡಿದ್ವಿ. ಸ್ವಲ್ಪ ತುಂಬ ಲೇಟ್ ಆಯ್ತು ಇವತ್ತು.
ಹಂಗಾಗಿ ಶಿವಮೊಗ್ಗದಿಂದ ಇವಾಗ ಚನ್ನಗಿರಿಗೆ ಹೋಗ್ತಾ ಇದ್ದೀನಿ. ನಮ್ಮ ಶಿವಮೊಗ್ಗ ಎಷ್ಟು ಚೆನ್ನಾಗಿ ಕಾಣ್ತದೆ. ಶಿವಮೊಗ್ಗ ಬಸ್ ಸ್ಟ್ಯಾಂಡು ಮುಗೀತು. ಈಗ ಹೊರಗೆಲ್ಲ ನಾನೆಲ್ಲೂ ಲೈವ್ ಮಾಡಿಲ್ಲ ಫ್ರೆಂಡ್ಸ್, ಇದೇ ಫಸ್ಟ್ ಟೈಮ್ ಬಸ್ಸಲ್ಲಿ ಬಸ್ಸಲ್ಲಿ ಲೈವ್ ಬಸ್ಸಲ್ಲಿ ಲೈವ್ ಮಾಡ್ತಾ ಇದ್ದೀನಿ, ನಿಮಗೆ ಮಾತಾಡ್ತಾ ಇದ್ದೀನಿ ಬಸ್ಸಲ್ಲಿ. ವಾಯ್ಸ್ ಕೇಳ್ತಾ ಇದೆಯಾ ನಿಮಗೆ? ವಾಯ್ಸು ನಮ್ಮ ಬಸ್ ಆರಾಮಿದೆ. ವಿಶಾಲಮ್ಮ ಕೂತ್ಕೊಂಡಿದ್ದಾರೆ ನೋಡಿ, ಇಲ್ಲಿ ಲಾಸ್ಟ್ ಕೂತ್ಕೊಂಡಿದೆ ಕೂತ್ಕೊಂಡಿದ್ದ ಕಾಣ್ತಾ ಇದೆಯಾ? ತುಂಬ ಲೇಟ್ ಆಯ್ತು ಫ್ರೆಂಡ್ಸ್ ಬಿಡೋದು. ಅಮ್ಮ ಅಮ್ಮ ಅಲ್ಲಿ ಇಟ್ಕೊಂತೀರಾ ನಿಮಿಷ ಚೂರು ಪಾಪ ಬಿಸ್ಕೆಟ್ ಬ್ಯಾಗಲ್ಲಿ ಇಟ್ಕೊಂಡಿದ್ನಾ, ಅದು ಇಟ್ಕೊಂಡೆ ಸರ್ ಹಾಕ್ರಿ ಇದಕ್ಕೆ. ಹೆಂಗಿತ್ತಪ್ಪ, ನಾನು ನೋಡಿಲ್ಲ ಅದು. ಹ್ಞೂ ಹ್ಞೂ ಕೈಲಿ ಹಿಡ್ಕೊಂಡಿದ್ನಲ್ಲ ಕೆಳಗೆ. ತುಂಬ ಹೊತ್ತು ಲೈವ್ ಮಾಡಲ್ಲ ಫ್ರೆಂಡ್ಸ್, ಲೈವ್ ಏನು ಮಾಡಲ್ಲ ತುಂಬ ಹೊತ್ತು, ಬಿಡ್ತೀನಿ ಇವಾಗ ಕ್ಲೋಸ್ ಆಯ್ತು. ಸ್ಪೆಕ್ಟ್ ಹೆಂಗೆ ಕಾಣ್ತಾ ಇದೆ ಹೇಳಿ? ಹೊಸ ಸ್ಪೆಕ್ಟ್ ಇದು. ನಾನು ಹೊಸ ಸ್ಪೆಕ್ಟ್ ಹಾಕ್ಸಿದ್ದೀನಿ ಈ ಸಲ, ಮಾಡಿಸಿದ್ದೀನಿ ಸ್ಪೆಕ್ಟು. ಹಾಕೋಬೇಕು ಫ್ರೆಂಡ್ಸ್. ನಾನು ನೆಗ್ಲೆಕ್ಟ್ ಮಾಡ್ತೀನಿ, ತುಂಬ ನೆಗ್ಲೆಕ್ಟ್ ಮಾಡ್ತೀನಿ. ನೆಗ್ಲೆಕ್ಟ್ ಮಾಡಬಾರ್ದಲ್ವಾ, ಹಾಗಾಗಿ ಸೀರಿಯಸ್ ಆಗಿರೋಣ ಅಂತ ಸ್ವಲ್ಪ. ಬಸ್ ಸ್ಟ್ಯಾಂಡ್ ಬಂತು, ಶಿವಮೊಗ್ಗ ಬಸ್ ಸ್ಟ್ಯಾಂಡು. ನಿಮಗೆ ಮಾತಾಡೋಣ ಅನ್ನಿಸ್ತು, ಲೈವ್ ವಿಡಿಯೋ ಮಾಡಿರಲಿಲ್ಲ. ಹಾಸ್ಪಿಟ್ಲಿಗೆ ಬಂದಿದ್ದೆ. ಹಾಸ್ಪಿಟ್ಲ್ ಮುಗಿಸ್ಕೊಂಡು ಸ್ವಲ್ಪ ನೋಡಿ ಸಾಮಾನೆಲ್ಲ ಇದೆ, ತಗೊಳೋದಿತ್ತು ಸ್ವಲ್ಪ ಸಾಮಾನು ತಗೊಂಡು. ವಿಶಾಲಮ್ಮ ನಾನು ಬಂದಿದ್ವಿ, ನಮ್ಮ ವಿಶಾಲಮ್ಮ ಕರ್ಕೊಂಬಂದಿದ್ದೀನಿ. ಒಬ್ಳಿಗೆ ಬೋರ್ ಆಗುತ್ತೆ, ಬನ್ನಿರಿ ಹೋಗೋಣ ಅಂತ. ಅವರು ಬರ್ತೀನಿ ಅಂದರು. ಅವರು ನಾನು ಎಲ್ಲಿ ಕರೆದ್ರು ಬರ್ತಾರೆ, ಖುಷಿಯಿಂದ ಬರ್ತಾರೆ. ಹಂಗಾಗಿ ನಮ್ಮ ವಿಶಾಲಮ್ಮ ನಾನು ಇಬ್ಬರು ಜೊತೆಗೆ ಬಂದ್ವಿ.
ಫಸ್ಟ್ ಟೈಮ್ ಸ್ಪೆಕ್ಟಲ್ಲಿ ಲೈವ್ ಮಾಡ್ತಾಯಿದ್ದೀನಿ. ಅದು ಬಸ್ ಸ್ಟ್ಯಾಂಡು, ಶಿವಮೊಗ್ಗ ಬಸ್ ಸ್ಟ್ಯಾಂಡಲ್ಲಿ ಮಾಡ್ತಾಯಿದ್ದೀನಿ ಲೈವು, ಬಸ್ಸಲ್ಲಿ ಮಾಡ್ತಾಯಿದ್ದೀನಿ. ನೋಡಿ ನಮ್ಮ ಚನ್ನಗಿರಿ ಬಸ್ ಹೆಂಗಿದೆ ಕಾಣ್ತಾ ಇದೆ ಬಸ್. ಖಾಲಿ ಗಾಡಿ ಫ್ರೆಂಡ್ಸ್, ಫುಲ್ ಖಾಲಿ ಗಾಡಿ. ಒಂದು ಕಡಿಮೆ ಅಂದರೂ ಒಂದು ಹದಿನೈದು ಜನ ಇದೀವೇನೋ ಅಷ್ಟೇ. ಸೀಟಿಗೆ ಒಬ್ಬೊಬ್ರು ಕುತ್ಕೊಂಡಿದ್ದೀವಿ ನೋಡಿ ಎಲ್ಲರೂ. ಬಸ್ನಾಗೆ ಜನ ಬರ್ಬೇಕು ಫ್ರೆಂಡ್ಸು. ಈಗ ಗೌರ್ಮೆಂಟು ಫ್ರೀ ಆಗಿತ್ತಲ್ವ, ಹಂಗಾಗಿ ಸ್ವಲ್ಪ ಬಸ್ಗಳು, ಪ್ರೈವೇಟ್ ಬಸ್ ಓಡಾಡೋದು ಕಡಿಮೆ ಜನಗಳು. ಹಂಗಾಗಿ ನಾನು ಮಾತ್ರ ನನಗೆ ಯಾವಾಗಲೂ ಅದು ಯೋಗ ಸಿಕ್ಕೇ ಇಲ್ಲ, ಗೌರ್ಮೆಂಟ್ ಬಸ್ಸಲ್ಲಿ ಹೋಗೋ ಯೋಗ ಸಿಕ್ಕೇ ಇಲ್ಲ ನನಗೆ, ಯಾವಾಗಲೂ ಸಿಗೋದೇ ಇಲ್ಲ ಬಸ್ಗಳು. ನಾನು ಪ್ರೈವೇಟಲ್ಲೇ ಓಡಾಡಿದ್ದೀನಿ ಜಾಸ್ತಿ. ನಾನು ಬಂದಾಗ ಪ್ರೈವೇಟ್ ಬಸ್ಸೇ ಇರ್ತವೆ ಹೋಗೋಕ್ಕೆ. ಈಗ ನನಗೆ ಯಾವಾಗಲೂ ಸಿಕ್ಕೇ ಇಲ್ಲ ಗೌರ್ಮೆಂಟ್ ಬಸ್, ಹೋಗೇ ಇಲ್ಲ ನಾನು ಯಾವಾಗಲೂ, ಸಿಕ್ಕೇ ಇಲ್ಲ ನನಗೆ. ನಾನು ಹೋಗೋ ಟೈಮಿಗೆ ಏನೋ ನನ್ನ ಗ್ರಾಚಾರನೇನೋ ಗೊತ್ತಿಲ್ಲ, ನಾನು ಹೋಗೋ ಟೈಮಿಗೆ ಸಿಗೋದಿಲ್ಲ. ಮತ್ತು ಹಂಗಾಗಿ ನಾನು ಹಾಸ್ಪಿಟ್ಲಿಗೆ ಮುಗೀತು ಫ್ರೆಂಡ್ಸ್. ಬೆಳಿಗ್ಗೆನೇ ಹೋಗಿದ್ದೆ ಇವತ್ತು ಶಿವಮೊಗ್ಗಕ್ಕೆ ನಾನು. ಈಗ ಮುಗೀತು ನೋಡ್ರಿ, ಎಲ್ಲ ಮುಗೀತು ಕೆಲಸ. ಈಗ ಊರಿಗೆ ಹೋಗ್ತಾ ಇದ್ದೀನಿ ಚನ್ನಗಿರಿಗೆ. ನಾನಿವತ್ತು ರಾಂಪುರಕ್ಕೆ ಹೋಗ್ಬೇಕಾಗಿತ್ತು ಫ್ರೆಂಡ್ಸ್, ರಾಂಪುರಕ್ಕೆ ಹೋಗ್ಬೇಕಾಗಿತ್ತು. ಇವತ್ತು ಅಜ್ಜಾರ್ದು ಪೂಜೆ ಇತ್ತು ನಮ್ಮ ರಾಂಪುರದಲ್ಲಿ, ಹಾಲ್ ಸ್ವಾಮಿಗಳದ್ದು ಉತ್ಸವ ಇತ್ತು, ಹೂವಿನ ಪಲ್ಲಕ್ಕಿ ಮಾಡ್ತಾರೆ. ನನ್ನ ಇದು ಹೋಗೋಕ್ಕಾಗಲಿಲ್ಲ, ನಂದು ಬೇರೆ ಕೆಲಸ ಇತ್ತು ಫ್ರೆಂಡ್ಸ್, ಹಂಗಾಗಿ ಬೇರೆ ಕೆಲಸ ಹಂಗಾಗಿ ಹೋದೆ. ನಮ್ಮ ವಿಶಾಲಮ್ಮ ನಾನು ಹೋದ್ವಿ, ಆರಾಮಾಗಿ ಕುತ್ಕೊಂಡ ನೋಡ್ರಿ ಅವ್ರು. ಬಿಸ್ಕೆಟ್ ಬಿಸ್ಕೆಟ್ ತಿನ್ಕಂತ ಕುತ್ಕೊಂಡಿದ್ದಾರೆ ಆರಾಮ. ನಿಮ್ಮ ಹತ್ರ ನಾನು ಮಾತಾಡೋಣ ಲೈವಲ್ಲಿ ಬರಲ್ಲ, ಮಾತಾಡ್ಬೇಕಲ್ವಾ ನಿಮ್ಮ ಹತ್ರ. ನಮ್ಮ ಮಮ್ಮಿ ಸ್ಯಾರಿ ಉಟ್ಕೊಂಡಿದ್ದೀನಿ. ನಮ್ಮ ಮಮ್ಮಿ ಸ್ಯಾರಿಗಳು ತುಂಬ ಇರ್ತವೆ ಫ್ರೆಂಡ್ಸ್. ನಮ್ಮ ಅಮ್ಮನವೆಲ್ಲ ನಾನು ಹಿಂಗೆ ಉಟ್ಕೊಂಡೆಲ್ಲ ಅವನ್ನ ಇದು ಮಾಡಬೇಕು, ಎಷ್ಟು ದಿವಸ ಅಂತ ತೆಗ್ದಿಡ್ಲಿ. ಅದಕ್ಕೆ ನಮ್ಮ ಅಮ್ಮನವೆಲ್ಲ ಸೀರೆ ಸುಮ್ಮನೆ ಉಟ್ಕೊಂಡು ಹೋಗ್ತಾ ಇರ್ತೀನಿ. ಕಾಟನ್ ಸ್ಯಾರಿ ಸುಮಾರು ಇದಾವೆ ಅಮ್ಮನವು. ಆಮೇಲೆ ರೇಷ್ಮೆ ಸೀರೆ, ಈ ಥರ ಸೀರೆಗಳ್ದ ಬಾರ್ಡ್ರ್ ಸ್ಯಾರಿ ತುಂಬ ಇದೆ ಅಮ್ಮನ. ಹಂಗಾಗಿ ಸುಮ್ಮನೆ ಉಟ್ಕೊಂತೀನಿ ನಾನೆಲ್ಲ, ಓಡಾಡ್ತಿರ್ತೀನಲ್ವಾ ಹಂಗಾಗಿ. ಸತ್ಯಪ್ಪ ನಾಯ್ಕ, ಯಾವುದೇ ಹೋಗಿದ್ದೀರಾ? ಹೋಗಿರಿ ಮೇಡಮ್. ಶಿವಮೊಗ್ಗ, ಶಿವಮೊಗ್ಗ ಚನ್ನಗಿರಿ, ಚನ್ನಗಿರಿಗೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ನಮ್ಮೂರಿಗೆ ಹೋಗ್ತಾ ಇದ್ದೀನಿ ಚನ್ನಗಿರಿಗೆ. ನಾವಿರೋದೇ ಚನ್ನಗಿರಿಯಲ್ಲಿ. Thank you ಲೈವಿಗೆ ಬಂದಿದ್ದಕ್ಕೆ. ಎಷ್ಟು ಜನ ನೋಡಿದಿರೋ ಗೊತ್ತಿಲ್ಲ. ಕ್ಲೋಸ್ ಮಾಡ್ತೀನಿ, ಭಾಳ ಹೊತ್ತು ಮಾತಾಡೋಕ್ಕಾಗೋದಿಲ್ಲ. ನೀವೆಲ್ಲ ನಾನು ಲೈವಿಗೆ ಬಂದಿದ್ದಕ್ಕೆ ತುಂಬ thanks. Thank you Satyappa ಅವರು, thank you so much ಲೈವಿಗೆ ಬಂದಿದ್ದಕ್ಕೆ, ನನ್ನ ಲೈವಿಗೆ ತುಂಬ thanks sir. ನಮ್ದು ಯೂಟ್ಯೂಬ್ ಚಾನಲ್ ಇದೆ, ನಿಮ್ದು ಯೂಟ್ಯೂಬ್ ಚಾನಲ್ ಇದ್ದರೆ ಲೈಕ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ನಮ್ಮ ಚಾನಲ್ಗೆ. ಭಾಳ ಹೊತ್ತಾಯಿತು ನಿಮ್ಮ ಹತ್ರ ನಾನು ತುಂಬ ಹೊತ್ತು ಮಾತಾಡೋಕ್ಕಾಗೋದಿಲ್ಲ, ಇದು ಸೌಂಡ್ ಬರ್ತಿರ್ತೈತಿ ನಿಮಗೂ. Thank you friends, thank you, thanks.